ಹಾಯ್, ಹಲೋ, ನಮಸ್ತೆ. Happy online media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಆಧಾರದ ಸ್ವಾಗತ. ನಿಮ್ಮಿಂದ ನಿಮಗಾಗಿ ನಿಮಿಗೋಸ್ಕರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಎಲ್ಲಾ ವಿಡಿಯೋಗಳು ನಿಮಗೆ ಇಷ್ಟ ಆಗದೆ ಇರ್ಬೋದು, ಇಷ್ಟ ಇದ್ರೂ ಇರ್ಬೋದು. ಹಾಗಾಗಿ ಖಂಡಿತ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ಸ್ ಮಾಡೋದ್ರ ಮುಖಾಂತರ ತಮ್ಮ ಒಂದು ನನ್ನ ಒಂದು ಚಾನಲ್ಗೆ ನಮ್ಮಲ್ಲಿ ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ಖಂಡಿತ ಬೇಕು. ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಜೋಗದ ಜಲಪಾತದ ಬಗ್ಗೆ ಮಾತಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಜೋಗದ ಜಲಪಾತ ಅಂತ ಹೇಳಿದ್ರೆ ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ರಮಣೀಯವಾಗಿರ್ತಕ್ಕಂಥ ಒಂದು ಪವಿತ್ರವಾದ ಸ್ಥಳ ಅಂತ ಹೇಳ್ಬೋದು, ಒಂದು ಅದ್ಭುತವಾದ ಸ್ಥಳ ಅಂತ ಹೇಳ್ಬೋದು, ಒಂದು ಶಕ್ತಿಯಿಂದ ಕೂಡಿರ್ತಕ್ಕಂಥ ಒಂದು ಸ್ಥಳ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಸೊ ಬಹುಶಃ ಜೋಗ ಜಲಪಾತ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಗೊತ್ತಿದೆ, ಅದ್ರ ಬಗ್ಗೆ ಮಾಹಿತಿನೂ ಇದೆ. ಜೋಗ ಜಲಪಾತ ನೀರರಿತೆ ರಾಜ ರಾಕೆಟ್ ರೂರಲ್ ರಾಣಿ, ಈ ರೀತಿಯ ಒಂದು ಹಿನ್ನೆಲೆ ಇರ್ತಕ್ಕಂಥ ಒಂದು ಜೋಗ ಜಲಪಾತ ಬಹುಶಃ ನಮ್ಮ karnataka ಅಲ್ಲ, ಇಡೀ ವಿಶ್ವನೇ ತಿರುಗಿ ನೋಡುವಂತಹ ಒಂದು ಒಳ್ಳೆ ಅದ್ಭುತವಾದ ಸ್ಥಳ ಖಂಡಿತ. ಸೊ ನನಗೂ ಇಷ್ಟೇ ಗೊತ್ತಿದ್ದಿದ್ದು. ಸುಮಾರು ವರ್ಷಗಳಿಂದ ಆ ತುಂಬಾ ವರ್ಷಗಳಲ್ಲಿ ತುಂಬಾ ಸರಿ ಹೋಗಿದ್ದೀನಿ. ಯಾಕಂದ್ರೆ ನನಗೆ ತುಂಬಾ ಆತ್ಮೀಯರು ಇರ್ತಕ್ಕಂಥ ಒಂದು ಒಳ್ಳೆ ಸ್ಥಳ ಸ್ಥಳದಲ್ಲಿ ನನ್ನ ಆತ್ಮೀಯ ಗೆಳೆಯರು ಇದ್ದಾರೆ. ಸೊ ಹಾಗಾಗಿ ಹೋಗಿ ಬರ್ತಕ್ಕಂಥ ಒಂದು ಸಂದರ್ಭ ತುಂಬಾ ವರ್ಷಗಳಿಂದ ನನಗೆ ಅಲ್ಲಿ ಒಂದು shivamogga ಜಿಲ್ಲೆ ಒಡನಾಟ ಜಾಸ್ತಿ ಇದೆ. ಅದರಲ್ಲೂ ವಿಶೇಷವಾಗಿ ಸಾಗರ ಮತ್ತೆ ಕಾರ್ಗಲ್ ಈ ಸುತ್ತಮುತ್ತ ನನಗೆ ತುಂಬಾ ಜನ ಫ್ರೆಂಡ್ಸ್ಗಳಿದ್ದಾರೆ. ಹಾಗಾಗಿ ಒಂದು ಒಡನಾಟ ತುಂಬಾ ಚೆನ್ನಾಗಿದೆ. ನನಗೂ ಸಹ ನಾನು ಜೋಗ ಜಲಪಾತ ಅಂದ್ರೆ ಈಗ ಏನು ನಮಗೆ ಗೊತ್ತಿದೆಯಲ್ಲ ಅಷ್ಟೇ ನನಗೆ ಗೊತ್ತಿದ್ದು ಸ್ನೇಹಿತರೆ. ಆದರೆ ಜೋಗ ಜಲಪಾತದ ಹಿನ್ನೆಲೆ ಏನು, ಅದರ ಇತಿಹಾಸ ಏನು, ಮತ್ತೆ ಇವತ್ತು ಜೋಗದ ಜಲಪಾತ ಮತ್ತೆ ಲಿಂಗನಮಕ್ಕಿ ಡ್ಯಾಮು, ಅಲ್ಲಿರ್ತಕ್ಕಂಥ ಸುಮಾರು ಇವತ್ತು ಏನು ನಮಗೋಸ್ಕರ ನಮ್ಮ ನಾಡಿಗೋಸ್ಕರ ಕೊಡುಗೆ ಕೊಟ್ಟಿದಾರಲ್ವಾ ಅಂತ ಮಹಾನುಭಾವರ ಹಿನ್ನೆಲೆ, ಅವರ ಇತಿಹಾಸ, ಅದರ ಕೊಡುಗೆ, ಅವರ ಪಟ್ಟಂತಹ ಶಕ್ತಿ, ಪಟ್ಟಂತ ಶ್ರಮ, ಪಟ್ಟಂತ ಎಫರ್ಟು, ಅಲ್ಲಿ ಸುಮಾರು ಜನರ ಒಂದು ದೊಡ್ಡ ದೊಡ್ಡ ಸಾಧನೆ ಮಾಡಿರ್ತಕ್ಕಂಥ ದೊಡ್ಡ ಮಹಾನುಭಾವರ ಹಿನ್ನೆಲೆ ಅಡಗಿದೆ ಸ್ನೇಹಿತರೆ. ಅದರ ಬಗ್ಗೆ ನಾನು ಇವತ್ತು ಒಂದು ಒಳ್ಳೆ ವಿಚಾರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ತಾವೆಲ್ಲರೂ ತಪ್ಪದೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ಕೇಳ್ಕೊಂತೀನಿ. ಈಗ ಜೋಗ ಜಲಪಾತ ಹೇಗ್ ಸೃಷ್ಟಿಯಾಯ್ತು, ಹೆಂಗ್ ಸೃಷ್ಟಿಯಾಯ್ತು ಅಂತ ಹೇಳಿದ್ರೆ, ತ್ರೇತಾಯುಗದಲ್ಲಿ ಶ್ರೀರಾಮನು ಮತ್ತೆ ಸೀತಾಮಾತೆ ವನವಾಸಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಸೀತಾಮಾತೆಗೆ ಬಾಯಾರಿಕೆ ಆದಾಗ ಶ್ರೀರಾಮನು ತನ್ನ ಶರ ಅಂದ್ರೆ ಬಾಣ, ಬಾಣದಿಂದ ಆ ಆ ಒಂದು ಸ್ಥಳದಿಂದ ಕಾನನದಲ್ಲಿ ವಾಸವಾಗಿರ್ತಾರೆ. ವನವಾಸಕ್ಕೆ ಹೋದಾಗ ಅಲ್ಲಿ ವಾಸವಾಗಿದ್ದ ಸಂದರ್ಭದಲ್ಲಿ ನಾವು ಸೀತಾಮಾತೆಗೆ ಬಾಯಾರಿಕೆ ಆದಾಗ ಸೊ ನೀರು ಬೇಕಾಗಿರುತ್ತೆ, ಏನ್ ಮಾಡ್ಬೇಕು? ಹಾಗೇನ್ ಮಾಡ್ತಾನೆ, ತನ್ನ ಶರದಿಂದ ಅಂದ್ರೆ ಬಾಣದಿಂದ ತಗೊಂಡು ವರುಣ ಮತ್ತೆ ಭೂಮಾತೆ ಭೂಮಾತೆಯನ್ನು ಸ್ಮರಿಸಿಕೊಂಡು ಅವ್ರನ್ನ ನೆನೆಸ್ಕೊಂಡು ಬಾಣ ಬಿಡ್ತಾನೆ ಸ್ನೇಹಿತರೆ. ಯಾರು? ಶ್ರೀರಾಮ. ಆಗ ಆಗ ಸಂದರ್ಭದಲ್ಲಿ ಬಿಟ್ಟಂತ ಬಾಣ ನಮ್ಮ shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬುಜಾ ತೀರ್ಥ, ಅಂಬುಜಾ ತೀರ್ಥ ಅಂತೇಳಿ ಒಂದು ಒಳ್ಳೆ ಅದ್ಭುತವಾದ ಸ್ಥಳ. ಆ ಸ್ಥಳದಲ್ಲಿ ಬಾಣ ನಾಟಿದಾಗ ಅಲ್ಲಿಂದ ಚಿಮ್ಮುತ್ತೆ ನೋಡಿ ಸ್ನೇಹಿತರ ನೀರು, ಅದೇ ಶರಾವತಿ. ಯಾಕಂದ್ರೆ ಶರದಿಂದ, ಬಾಣದಿಂದ ಬಿಟ್ಟಿರ್ತಕ್ಕಂಥ, ಬಾಣದಿಂದ ಬಿಟ್ಟು ಅಲ್ಲಿಂದ ಬಂದಿರತಕ್ಕಂಥ ಚಿಮ್ಮಿರ್ತಕ್ಕಂಥ ನೀರಿಗೆ ಸೊ ಶರಾವತಿ ಅಂತ ಕರೀತಾರೆ. ಸೊ ಬಹುಶಃ ಶರಾವತಿ ಇವತ್ತು ನಮ್ಮ ನಾಡಿಗೆ, ನಮ್ಮ ರಾಷ್ಟ್ರಕ್ಕೆ ತುಂಬಾ ಅದ್ಭುತವಾದ ಕೊಡುಗೆ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಸುಮಾರು ನೂರ ನಲವತ್ತು ನಾಲ್ಕು ಕಿಲೋಮೀಟರ್ ನೀರು ಶರಾವತಿ ನೀ ನೀರು ಹರಿಯುತ್ತೆ ಸಮುದ್ರ ಸೇರುವಂತ ಒಂದು ಸಂದರ್ಭ ಆಗಿರೋದ್ರಿಂದ ನೂರ ನಲವತ್ತು ನಾಲ್ಕು ಕಿಲೋಮೀಟರ್ ಸೇರಿ ಜೋಗದ ಜಲಪಾತದ ಹತ್ರ ಒಂಬೈನೂರ ಅರವತ್ತು ಅಡಿಗಳಷ್ಟು ಮೇಲಿಂದ ಕೆಳಗಡೆ ಬೀಳುವಂತ ಒಂದು ರಮಣೀಯವಾದ ಅದ್ಭುತವಾದ ಸ್ಥಳ ಜೋಗ ಜಲಪಾತ. ನೋಡಿ, ನೂರ ನಲವತ್ತು ನಾಲ್ಕು ಕಿಲೋಮೀಟರ್ ಅಂದ್ರೆ ಅಂಬುಜಾ ತೀರ್ಥ ಸ್ಥಳದಿಂದ ಜೋಗ ಜಲಪಾತಕ್ಕೆ ನೂರ ನಲವತ್ತು ನಾಲ್ಕು ಕಿಲೋಮೀಟರ್ ಆ ಶರಾವತಿ ಹರಿಯುತ್ತೆ. ಅಲ್ಲಿ ನೀರು ಲಿಂಗನಮಕ್ಕಿ ಡ್ಯಾಮ್ ಸೇರಿ ಲಿಂಗನಮಕ್ಕಿ ಡ್ಯಾಮ್ ಇಂದ ನಮ್ಮ ಜೋಗ ಜಲಪಾತಕ್ಕೆ ನೀರು ಧುಮುಕುವಂತಹ ಒಂದು ಅದ್ಭುತವಾದ ಕಲ್ಪನೆ, ಅದ್ಭುತವಾದ ಶಕ್ತಿ ಜೋಗ ಜಲಪಾತದಲ್ಲಿ ಅಡಗಿದೆ ಸ್ನೇಹಿತರೆ. ಅವಾಗ ರಾಮ, ಲಕ್ಷ್ಮಣ, ಸೀತೆ ಮತ್ತೆ ಭರತ. ಸೊ ಯಾವ್ದೋ ರಾಜ ರಾಣಿ ರೋಲ್ ರಾಕೆಟ್ ಅಂತ ನಾವ್ ಏನ್ ಕರಿತಿದೀವಿ, ಇದರ ಮೂಲ ಹೆಸರು ರಾಮ, ಲಕ್ಷ್ಮಣ, ಭರತ, ಸೀತೆ. ಬನ್ನಿ ಇನ್ನು ಮುಂದಿನ ವಿಡಿಯೋ ತಪ್ಪದೆ ನೋಡೋಣ. ಕಂಟಿನ್ಯೂಷನ್ ಇದೆ, ಒಂದು ಅದ್ಭುತವಾದ ವಿಚಾರ ಇದೆ ಸ್ನೇಹಿತರೆ. ಕೊನೆವರೆಗೂ ತಪ್ಪದೆ ವಿಡಿಯೋನ ನೋಡಿ ಅಂತ ನಾನು ಹೇಳ್ ಕೇಳ್ತಾ ಇದ್ದೀನಿ. ಸೊ ರಾಜ ರಾಣಿ ರೋರಲ್ ರಾಕೆಟ್ ದೊಡ್ಡ ಮಟ್ಟದಲ್ಲಿ ನೀರು ಹರಿತಾ ಇರುತ್ತೆ, ದೊಡ್ಡ ಮಟ್ಟದಲ್ಲಿ ಅದ್ಭುತವಾದ ರಮಣೀಯ ಸ್ಥಳವಾಗಿ ಕಾಣಿಸ್ತಾ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಆ ಸುತ್ತಮುತ್ತಲಿನ ದನ ಕಾಯುವಂತ ಹುಡುಗರ ಗಮನಕ್ಕೆ ಈ ಒಂದು ಸ್ಥಳ ಗೊತ್ತ ಕಾಣಿಸುತ್ತೆ. ಆಗ ಇಡೀ ಊರಿಗೆ ಸುತ್ತಮುತ್ತಲಿನ ಎಲ್ಲಾ ಪ್ರದೇಶಕ್ಕೆ ಜೋ ಈ ರೀತಿ ನೀರು ಧುಮುಕ್ತಾ ಇದೆ, ತುಂಬಾ ಅದ್ಭುತವಾಗಿದೆ, ನೋಡಕ್ಕೆ ಎರಡು ಕಣ್ಣುಗಳು ಸಾಲದು ಅನ್ನೋ ಒಂದು ಅದ್ಭುತವಾದ ಕಲ್ಪನೆ ಇಡೀ ಊರಿಗೆ ಹರಡುತ್ತೆ. ಆ ಒಂದು ಸಂದರ್ಭದಲ್ಲಿ ಎಲ್ಲ ಕಡೆ ಈ ವಿಚಾರ ಒಬ್ಬರಿಂದ ಒಬ್ರು ಹಾಗೆ ಹಾಗೇನೆ ಎಲ್ಲ ಮಾತಾಡ್ಕೊಳೋ ಒಂದು ಸಂದರ್ಭದಲ್ಲಿ ಈ ಒಂದು ವಿಚಾರನ ನಮ್ಮ ಮೈಸೂರು ಸಂಸ್ಥಾನದ ಅಂದಿನ ಆ ನಮ್ಮ ಕರ್ನಾಟಕದ ಹೆಮ್ಮೆಯ ಆ ಮಹಾನ್ ವ್ಯಕ್ತಿ ಅಂತಾನೆ ಹೇಳ್ಬೋದು, ಮಹಾನ್ ಪುರುಷ ಅಂತಾನೆ ಹೇಳ್ಬೋದು, ಸರ್ ಎಂ ವಿಶ್ವೇಶ್ವರಯ್ಯ ಅವರ ಗಮನಕ್ಕೆ ಬರುತ್ತೆ. ಆಗ ವಿಶ್ವೇಶ್ವರಯ್ಯ ಅವರು ಈ ಈ ಸ್ಥಳವನ್ನು ಪರಿಶೀಲನೆ ಮಾಡುವುದಕ್ಕೆ ಕೆಲವೊಂದು ಕೆಲಸ ಕಾರ್ಯಗಳ ನಿಮಿತ್ತ ಈ ಒಂದು ಸ್ಥಳಕ್ಕೆ ಬರುವಂತ ಒಂದು ಅವಕಾಶ ಇರುತ್ತೆ ಸ್ನೇಹಿತರೆ. ಬಂದು ಈ ಸ್ಥಳವನ್ನು ಪರಿಶೀಲನೆ ಮಾಡಿ ಈ ಒಂದು ಪವಿತ್ರವಾದ ಸ್ಥಳ, ಈ ಒಂದು ಅದ್ಭುತವಾದ ಶಕ್ತಿ ಅಡಗಿದೆ, ಇಲ್ಲೇನೋ ಒಂದು ಅದ್ಭುತವಾದ ಪವಾಡನೆ ಇದೆ, ಇದರ ಬಗ್ಗೆ ಮೈಸೂರಿನ ಮಹಾರಾಜರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಈ ಒಂದು ಮಾಹಿತಿಯನ್ನು ಮೈಸೂರು ಮಹಾರಾಜರಿಗೆ ಕೊಡ್ತಾರೆ. ಆಗ ಮೈಸೂರು ಮಹಾರಾಜರ ಒಂದು ಈ ಒಂದು ಸಂದರ್ಭದಲ್ಲಿ ಈ ಒಂದು ಪವಿತ್ರ, ಈ ಒಂದು ಅದ್ಭುತವಾದ ಸ್ಥಳ, ಈ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಳ ನೋಡ್ಲೇಬೇಕು, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೇಬೇಕಂತ ಹೇಳ್ಬಿಟ್ಟು ಒಂದು ದಿನ ಜೋಗ ಜಲಪಾತಕ್ಕೆ ಭೇಟಿ ಕೊಡುವಂತಹ ಸಂದರ್ಭ ನಿಗದಿಯಾಗುತ್ತೆ ಸ್ನೇಹಿತರೆ. ಆಗ ಮೈಸೂರು ಮಹಾರಾಜರು ಸರ್ ಎಂ ವಿಶ್ವೇಶ್ವರಯ್ಯವರು ಈ ಒಂದು ಸ್ಥಳ ಪರಿಶೀಲನೆ ಮಾಡ್ತಾರೆ. ಪ ಸ್ಥಳ ಪರಿಶೀಲನೆ ಮಾಡಿ ಆ ಜೋಗ ಜಲಪಾತದಿಂದ ರಾಜಕಲ್ಲು ಅನ್ನೋ ಒಂದು ಪ್ರದೇಶ ಇದೆ, ಆ ಒಂದು ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ಆಗುತ್ತೆ ಅನ್ಸುತ್ತೆ ಬಹುಶಃ ಜೋಗ ಜಲಪಾತದಿಂದ. ಆ ರಾಜಕಲ್ಲು ಪ್ರದೇಶದ ಹತ್ರ ಹೋಗ್ಬಿಟ್ಟು ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ತಾರೆ. ಸುಮಾರು ಒಂಬೈನೂರ ಅರವತ್ತು ಅಡಿಗಳಷ್ಟು ನೀರ್ ಕೆಳಗಡೆ ಬೀಳ್ತಾ ಇದೆ. ಮತ್ತೆ ಅಲ್ಲೇ ಒಂದು ವಿದ್ಯುತ್ ಶಕ್ತಿಯನ್ನು ಪ್ರಾರಂಭ ಮಾಡಬೇಕು. ಈಗ ಇರ್ತಕ್ಕಂಥ ಮಹಾತ್ಮ ಗಾಂಧಿ ವಿದ್ಯುತ್ ಶಕ್ತಿ ಕೇಂದ್ರ ಅಂತ ಏನಿದೆ, ಸೊ ಇಷ್ಟು ಕೆಲಸಗಳಾಗಬೇಕಾಗಿದೆ. ಇಲ್ಲಿ ತುಂಬಾ ಆ ಸಾವು ನೋವುಗಳು ಆಗುತ್ತದೆ. ಈ ಸಾವು ನೋವುಗಳಾದ್ರೆ ಈ ಒಂದು ಪ್ರಾಜೆಕ್ಟ್ ನ ಕೈ ಎತ್ಕೋಬೇಕೋ ಬೇಡವೋ, ಇಲ್ಲ ಇದನ್ನ ಡ್ರಾಪ್ ಮಾಡ್ಬೇಕಾ? ಡ್ರಾಪ್ ಮಾಡಕ್ಕೆ ಮನಸ್ಸು ಬರಲ್ಲ. ಒಂದು ಅದ್ಭುತವಾದ ಶಕ್ತಿ ಅಡಗಿದಂತ ವಿಶ್ವೇಶ್ವರ ತುಂಬಾ ಮನದಟ್ಟು ಮಾಡಿರ್ತಾರೆ. ಜೊತೆಗೆ ಮಹಾರಾಜರ ಬಗ್ಗೆ ತುಂಬಾ ಒಲವಿರುತ್ತೆ. ಈ ಒಂದು ರಾಜ್ಯಕ್ಕೆ ಇಲ್ಲಿರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ, ಮುಂದಿನ ಭವಿಷ್ಯಕ್ಕೆ ಇದು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಸೊ ಏನ್ ಮಾಡ್ಬೇಕು, ಸಾವು ನೋವುಗಳಾಗ್ತಾ ಇದೆ, ಅದಕ್ಕೂ ಅದು ಅದ್ರ ಬಗ್ಗೆನೂ ನಾವು ನೆಗ್ಲೆಕ್ಟ್ ಮಾಡಕ್ಕಾಗಲ್ಲ. ಸಾವು ನೋವುಗಳು ಆಗ್ಬಾರ್ದು ಅನ್ನೋ ಉದ್ದೇಶ ಅವ್ರದ್ದು ಅಜೆಂಡಾ ಆಗಿರುತ್ತೆ. ಮತ್ತೆ ಆ ಒಂದು ಸ್ಥಳದಲ್ಲಿ ಆ ಒಂದು ಸಂದರ್ಭದಲ್ಲಿ ಬೆಟ್ಟ ಗುಡ್ಡಗಳ ಮಧ್ಯೆ ಈ ಒಂದು ಯೋಜನೆ ಹೇಗೆ ಕೈಗೆತ್ಕೋಬೇಕು? ಸೊ ಆ ಒಂದು ಕ್ಷಣ ಯೋಚನೆ ಮಾಡ್ಬಿಟ್ಟು ಅವಾಗ ಏನ್ ಮಾಡ್ತಾರೆ ಮೈಸೂರು ಮಹಾರಾಜರು, ಆ ದಿವಾನ್ರೇ, ಆ ಈ ಒಂದು ಪ್ರಾಜೆಕ್ಟ್ ಕೈಗೆತ್ಕೋಬೇಕು ಅಂತ ಹೇಳಿದ್ರೆ ನನಗೆ ಯಾಕೋ ಮನಸ್ಸು ಬರ್ತಾ ಇಲ್ಲ. ಕಾರಣ ದೊಡ್ಡ ಮಟ್ಟದ ಹಣ ಬೇಕಾಗಿರುತ್ತೆ. ಒಂದು ಕಾರಣ ಹಣದ ವ್ಯವಸ್ಥೆಯನ್ನು ಮಾಡ್ಬಿಡ್ತಾರೆ ಮಹಾರಾಜರಲ್ವಾ, ಏನ್ ಬೇಕಾದ್ರೂ ತ್ಯಾಗ ಮಾಡುವಂತಹ ಆ ಅದ್ಭುತ ಮನೋಭಾವನೆ ಇರ್ತಕ್ಕಂಥ ಮಹಾರಾಜರು ಹಣಕಾಸಿನ ಬಗ್ಗೆನೇ ಯೋಚನೆ ಮಾಡಕ್ ಹೋಗಲ್ಲ. ಆದ್ರೆ ಇಷ್ಟೊಂದು ಹಣ ಬೊಕ್ಕಸಕ್ಕೆ ಹೊಡ್ತಾ ಬಿದ್ರೆ, ಒಂದು ವೇಳೆ ಈ ಯೋಜನೆ ಏನಾದ್ರೂ ಸಕ್ಸಸ್ ಆಗಿಲ್ಲ ಅಂತಂದ್ರೆ, ಈ ಪ್ರಾಜೆಕ್ಟ್ ಫೇಲ್ಯೂರ್ ಆದ್ರೆ ಹೇಗ್ ಮಾಡೋದು, ಮುಂದಿನ ಭವಿಷ್ಯ ಏನು, ಮುಂದಿನ ಜೀವನ ಶೈಲಿ ಏನು? ಸೊ ಇರ್ತಕ್ಕಂಥ ಎಲ್ಲಾ ನಮ್ಮ ಬೊಕ್ಕಸದ ಹಣ ತಂದು ಇಲ್ಲಿ ನಾನು ಸುರಿಬೇಕಾಗುತ್ತೆ. ಸಕ್ಸಸ್ ಆದ್ರಂತ ಅದು ಬೇರೆ ವಿಚಾರ, ದೊಡ್ಡ ಇತಿಹಾಸನೇ ಸೃಷ್ಟಿ ಆಗುತ್ತೆ. ಆದ್ರೂ ಈ ಒಂದು ಸಾವು ನೋವುಗಳಾಗ್ತಾ ಇದೆ, ಇಂಥ ಒಂದು ದೊಡ್ಡ ಒಂದು ಯೋಜನೆಯನ್ನು ಹೇಗೆ ಕೈಗೆತ್ಕೋಬೇಕು ನಾನು ಅಂತ ಒಂದು ಕ್ಷಣ ಪರಿಶೀಲನೆ ಮಾಡಿ, ಒಂದು ಕ್ಷಣ ಯೋಚನೆ ಮಾಡಿ ದಿವಾನ್ರಿಗೆ ಹೇಳ್ತಾರೆ, ಆ ದಿವಾನ್ರೇ ಒಂದು ಕೆಲಸ ಮಾಡೋಣ, ಈ ಒಂದು ಯೋಜನೆ ನಮ್ಗೆ ಯಾವುದೇ ರೀತಿ ತೊಂದರೆಗಳ ಆಗಲ್ಲ, ತೊಂದರೆ ಆಗದ ರೀತಿಯಲ್ಲಿ ನಮಗೆ ಅನುಕೂಲ ಆಗ್ಬೇಕಂತ ಹೇಳಿದ್ರೆ ನಮ್ಮ ಕುಲದೇವತೆಯಾದ ನಮ್ಮ ನಾಡ ದೇವತೆಯಾಗಿರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಕೊಟ್ರೆ, ಅವರ ಒಪ್ಪಿಗೆ ಕೊಟ್ರೆ ಈ ಯೋಜನೆ ಮುಂದುವರ್ಸೋಣ, ಇಲ್ಲಂತಂದ್ರೆ ಇದನ್ನ ಪೆಂಡಿಂಗ್ ಇಡೋಣ ದಿವಾನ್ರೆ, ನನ್ಗೆ ಯಾಕೋ ಮನ್ಸು ಒಪ್ತಾ ಇಲ್ಲ.
ನಾನು ಸ್ವಲ್ಪ ಕಾಲಾವಕಾಶ ಕೊಡಿ, ನಾವು ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ತಾಯಿಯವರು ಇದಕ್ಕೆ ಒಪ್ಪಿಗೆ ಕೊಟ್ರು ಅಂತ ಹೇಳಿದ್ರೆ ಏನೇ ಕಷ್ಟಗಳು ಬರಲಿ ಏನೇ ಆಗಲಿ ಇದನ್ನ ನಿಲ್ಸೋದ್ ಬೇಡ, ಮುಂದುವರ್ಸೋಣ, ಅದಕ್ಕೆ ನಾನು ರೆಡಿ ಇದ್ದೀನಿ, ಯಾವುದಕ್ಕೂ ಸ್ವಲ್ಪ ನನಗೆ ಕಾಲಾವಕಾಶ ಕೊಡಿ ಅಂತೇಳಿ ಅಂದು ಅದೇ ಸ್ಥಳದಲ್ಲಿ ಸಮಯ ತುಂಬಾ ಆಗಿರೋದ್ರಿಂದ ಅಲ್ಲೇನೆ I B L ಇರ್ತ I B ಅಲ್ಲಿ ಸ್ಟೇ ಆಗ್ತಾರೆ ಸ್ನೇಹಿತರೆ. ಮೈಸೂರು ಮಹಾರಾಜರು ಮೈಸೂರು ಮಹಾರಾಜರು ಅಲ್ಲೇ ಸ್ಟೇ ಆಗಿರ್ತಾರೆ. ಅಂದು ರಾತ್ರಿ ಸರಿಯಾಗಿ ಮೂರು ಮೂವತ್ತಕ್ಕೆ ಚಾಮುಂಡೇಶ್ವರಿ ತಾಯಿಯ ದರ್ಶನ, ಚಾಮುಂಡೇಶ್ವರ ಆಶೀರ್ವಾದ ಆ ಕನಸಲ್ಲಿ, ಮಹಾರಾಜರ ಕನಸಲ್ಲಿ ಬಂದ್ಬಿಟ್ಟು ಏನೋ ಒಂದು ಪ್ರತಿಜ್ಞೆ ಮಾಡಿದ ರೀತಿಯಾಗಿ ಆಶ್ವಾಸನೆ ಕೊಟ್ಟಿದ್ದ ರೀತಿಯಲ್ಲಿ ಮೈಸೂರು ಮಹಾರಾಜರಿಗೆ ಗೋಚರಿಸುತ್ತದೆ. ಆಗ ಅದೇ ಕ್ಷಣದಲ್ಲೇ ಇಮ್ಮಿಡಿಯೇಟ್ಲಿ ಮೈಸೂರು ಮಹಾರಾಜರ ಏನ್ ದಿವಾನ್ರು ಕರೆಸ್ಬಿಟ್ಟು, ದಿವಾನ್ರೆ ಈ ರೀತಿ ಇದೆ, ಇದಕ್ಕೆ ಡಿಟೇಲ್ ಇದೆ, ಹಿಂಗಿಂಗಿದೆ, ಈ ರೀತಿ ಇದೆ, ಸೊ ಇದನ್ನ ಮುಂದುವರ್ಸೋಣ, ತಾಯಿ ಆಶೀರ್ವಾದ ಸಿಕ್ಕಿದೆ, ತಾಯಿ ನಾನಿದ್ದೀನಿ, ನಿಮ್ಗೆ ಯಾವುದೇ ರೀತಿಯ ಅನಾಹುತಗಳಾಗಲ್ಲ, ಯಾವುದೇ ಸಾವು ನೋವುಗಳಾಗಲ್ಲ, ಅದಕ್ಕೆ ನಾನು ನಿಮಗೆ ಶ್ರೀರಕ್ಷೆ ಆಗಿರ್ತೀನಿ. ಆದರೆ ಜೋಗ ಜಲಪಾತದಲ್ಲಿ ನೀವು ಅಂದ್ಕೊಂಡಿರೋ ಯೋಜನೆಗಳು ಸಂಪೂರ್ಣವಾಗಿ ಯಾವುದೇ ಅನಾಹುತಗಳಾಗದ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಕೆಲಸ ಮಾಡ್ಬೇಕು ನೀವು ಅಂತ ಹೇಳ್ಬಿಟ್ಟು ಮೈಸೂರು ಮಹಾರಾಜರಿಗೆ ಆಜ್ಞೆ ಮಾಡಿರ್ತಾರೆ. ಯಾರು? ತಾಯಿ ಚಾಮುಂಡೇಶ್ವರಿ ತಾಯಿ. ಏನ್ ಆಜ್ಞೆ, ಯಾವ ರೀತಿ ಬಂದಿರುತ್ತೆ, ಯಾವ ರೀತಿ ಅವ್ರ ಕನಸಲ್ಲಿ ತಾಯಿ ದರ್ಶನ ಸಿಕ್ಕಿರುತ್ತೆ, ಮತ್ತೆ ಆ ಒಂದು ಸಂದರ್ಭದಲ್ಲಿ ಮಹಾರಾಜರಿಗೆ ಏನ್ ಅನ್ಸಿರುತ್ತೆ, ತಾಯಿ ಬಂದು ಏನ್ ಅವ್ರ ಕನಸಲ್ಲಿ ಏನೇನು ಆ ಹೇಳ ಹೋಗಿರ್ಬೋದು ಅನ್ನೋ ವಿಚಾರ ತುಂಬಾ ಅದ್ಭುತವಾಗಿ ಇರ್ತಕ್ಕಂಥ ಒಂದು ವಿಷಯ ಸ್ನೇಹಿತರೆ. ತುಂಬಾನೇ ಅದ್ಭುತವಾಗಿದೆ, ತುಂಬಾನೇ ತಿಳ್ಕೋಬೇಕಾಗಿರ್ತಕ್ಕಂಥ ಇದು ವಿಚಾರ ಇದು. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ಕೇಳ್ಕೊಂತೀನಿ. ಈ ಒಂದು ವಿಡಿಯೋನ ಮುಂದಿನ ಅದ್ಭುತವಾದ ವಿಚಾರನ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ. ಮುಂದಿನ ವಿಡಿಯೋ ತಪ್ಪದೆ ನೋಡಿ, ಒಂದು ಒಳ್ಳೆ ಅದ್ಭುತವಾದ ವಿಚಾರ. ಇಡೀ ನಾಡಿಗೆ, ಇಡೀ ಇವತ್ತು ನಾವೇನು ಜೋಗ ಜಲಪಾತ ನೋಡಿ ಕಣ್ ತುಂಬ್ಕೊಂತ ಇದೀವಿ, ನಮ್ಮ ಮನಸ್ಸಿಗೆ ಖುಷಿ ಸಿಗ್ತಾ ಇದೆ. ಇದರ ಹಿಂದೆ ದೊಡ್ಡ ಮಟ್ಟದ ಪವಾಡ ಅಡಗಿದೆ, ದೊಡ್ಡ ಮಟ್ಟದ ಶಕ್ತಿ ಅಡಗಿದೆ, ದೊಡ್ಡ ದೊಡ್ಡ ಮಹಾನುಭಾವರ ತ್ಯಾಗ ಬಲಿದಾನನೇ ಅಡಗಿದೆ. ಸುಮಾರು ಕಷ್ಟಪಟ್ಟು ಸುಮಾರು ಎಂಟು ವರ್ಷಗಳ ಕಾಲ ಸತತವಾದ ಈ ಒಂದು ಯೋಜನೆಯನ್ನು ರೂಪಿಸಿರ್ತಕ್ಕಂಥವ್ರು ಸರ್ ಎಂ ವಿಶ್ವೇಶ್ವರಯ್ಯವರು, ಹಾಗೇನೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ನನ್ನ ಒಂದು happy online media YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ಹಾಗೇನೆ ಮುಂದುವರೆದ ಭಾಗ ಖಂಡಿತ ಅದ್ಭುತವಾಗಿದೆ, ರೋಚಕವಾಗಿದೆ. ತಪ್ಪದೆ ನನ್ನ ವಿಡಿಯೋನ ನೋಡಿ ಅಂತ ಕೇಳ್ತೀನಿ. Thank you, ಧನ್ಯವಾದಗಳು.